ದೇವರ ಮಹಾಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಾಕ್ಯವನ್ನ ಧ್ಯಾನಿಸಿಕೊಳ್ಳೋಣ. ಅಬ್ರಹಾಮನು ದೇವರನ್ನ ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು. ವೃದ್ಧಾಪ್ಯದಲ್ಲಿ ಇದ್ದ ಅಬ್ರಹಾಮನಿಗೆ ದರ್ಶನದಲ್ಲಿ ಯೆಹೋವನ ವಾಕ್ಯ ಉಂಟಾಯಿತು. ದೇವರು ಅಬ್ರಹಾಮನನ್ನು ಹೊರಗೆ ಕರೆತಂದು, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಅಬ್ರಹಾಮನು ಯೆಹೋವನನ್ನ ನಂಬಿದನು. ಯೆಹೋವನು ಅವನ ನಂಬಿಕೆಯನ್ನ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು. ಈ ವಿಷಯಗಳನ್ನು ನಾವು ಆದಿಕಾಂಡ ಹದಿನೈದನೇ ಅಧ್ಯಾಯ ಒಂದರಿಂದ ಆರು ವಾಕ್ಯಗಳಲ್ಲಿ ಓದಿಕೊಳ್ಳಬಹುದು. ಪ್ರಿಯ ದೇವಜನರೇ, ವಿಶ್ವಾಸಿಯು ತಾನು ಮಾಡಿದ ಪುಣ್ಯಕ್ರಿಯೆಗಳಿಂದ ನೀತಿವಂತನು ಎಂದು ಎಣಿಸಿ ರಕ್ಷಣೆಯನ್ನ ಹೊಂದಲಾರನು. ಏಕೆಂದರೆ ಮನುಷ್ಯನ ಹೃದಯವು ಸ್ವನೀತಿ ಸ್ವಾರ್ಥತೆಯಿಂದ ತುಂಬಿರುವ ಕಾರಣ ತನಗೆ ಕೀರ್ತಿ ಹೊಗಳಿಕೆ ತರುವಂಥ ಕಾರ್ಯಗಳನ್ನು ಮಾಡಲು ಬಯಸುವುದು. ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎರಡನೇ ವಾಕ್ಯ. ಅಬ್ರಹಾಮನು ಪುಣ್ಯಕ್ರಿಯೆಗಳಿಂದಲೇ ನೀತಿವಂತನಾದ ಪಕ್ಷದಲ್ಲಿ ಹೊಗಳಿಕೊಳ್ಳುವುದಕ್ಕೆ ಅವನಿಗೆ ಆಸ್ಪದವಿರುವುದು, ಆದರೆ ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಅವನಿಗೆ ಆಸ್ಪದವಿರುವುದಿಲ್ಲ. ದೇವರ ವಾಗ್ದಾನಗಳನ್ನು ತಿರಸ್ಕರಿಸದೆ ವಾಗ್ದಾನ ಮಾಡಿದಾತನು ನಂಬಿಗಸ್ತನು, ಆತನು ಅದನ್ನು ನೆರವೇರಿಸುವನು ಎಂಬ ಭರವಸೆಯೊಂದಿಗೆ ಜೀವಿಸೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳು ಮತ್ತು ಎಂಟು ವಾಕ್ಯಗಳು. ಯಾರ ಅಪರಾಧಗಳು ಪರಿಹಾರವಾಗಿವೆಯೋ, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿವೆಯೋ ಅವರೇ ಧನ್ಯರು. ಕರ್ತನು ಯಾವನ ಪಾಪವನ್ನ ಲೆಕ್ಕಕ್ಕೆ ತರುವುದಿಲ್ಲವೋ ಆ ಮನುಷ್ಯನೇ ಧನ್ಯನು. ವಿಶ್ವಾಸ ಜೀವಿತದಲ್ಲಿ ಹಲವು ಬಾರಿ ಅಲ್ಪವಿಶ್ವಾಸದಿಂದ ಕರ್ತನನ್ನು ನೋಯಿಸಿದ ನಾವು ದೇವರಲ್ಲಿ ಕ್ಷಮಾಪಣೆ ಕೇಳಿ ಪಶ್ಚಾತ್ತಾಪದಿಂದ ದೇವರ ಕಡೆಗೆ ತಿರುಗಿಕೊಳ್ಳೋಣವೇ? ನೀತಿ ಸ್ವರೂಪನಾದ ದೇವರ ನೀತಿಯನ್ನು ಹುಡುಕಿ ಕರ್ತನನ್ನು ತಿಳಿದುಕೊಳ್ಳೋಣ. ನಂಬಿಕೆಯುಳ್ಳ ಕ್ರೈಸ್ತ ಜೀವಿತವು ನಮಗೆ ಜಯವನ್ನುಂಟು ಮಾಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.